ಹಾಯ್, ಹಲೋ, ನಮಸ್ಕಾರ ಆತ್ಮೀಯ ವೀಕ್ಷಕ ಬಂಧುಗಳಿಗೆ GEN news ಚಾನಲ್ಗೆ ಸ್ವಾಗತ. ಇವತ್ತು ನಾವು ಡಿಸ್ಕಸ್ ಮಾಡಬೇಕು ಅಂತಿರೋ ಟಾಪಿಕ್ ಬಂದು ಕರ್ನಾಟಕ ಆರೋಗ್ಯ ಸಂಜೀವಿನಿ ಸ್ಕೀಮ್, KASS scheme. ಇದನ್ನು ಸುಮಾರು 3 ವರ್ಷಗಳ ಮೇಲಾಯಿತು ಜಾರಿಗೆ ತರಬೇಕು ಅಂತ ತುಂಬ ಹೋರಾಟ ಮಾಡಿ ತಂದಿದ್ದಾರೆ. ಏನೇನಿದೆ ಇದರಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸು ಅಷ್ಟನ್ನು ಮಾತ್ರ ತಿಳಿಸ್ತೇನೆ, ನೋಡ್ಕೊಂಬನ್ನಿ. KAS ಯೋಜನೆಯು ರಾಜ್ಯ ಸರ್ಕಾರಿ ನೌಕರರಿಗೆ ಐಚ್ಛಿಕವಾಗಿದ್ದು, ಯೋಜನೆಯಡಿ ಸರ್ಕಾರಿ ನೌಕರರು ವೈದ್ಯಕೀಯ ಸೌಲಭ್ಯ ಪಡೆಯಲು ಹೊರಗುಳಿಯಲು ಆಪ್ಟಿನ್ ಅಥವಾ ಆಪ್ಔಟ್ ಆಯ್ಕೆ ಇಚ್ಛೆ ವ್ಯಕ್ತಪಡಿಸುವ ಕುರಿತಂತೆ ಈ ಕೆಳಕಂಡ ಸೂಚನೆಗಳನ್ನು ಹೊರಡಿಸಲಾಗಿದೆ. ಅಂದರೆ ಇದು ಕಂಪಲ್ಸರಿ ಅಲ್ಲ, ನೀವು ಇಷ್ಟಪಟ್ಟರೆ ತಗೊಳ್ಳಿ, ಇಲ್ಲ ಅಂದರೆ ತಗೊಳ್ಳದೇನೂ ಕೂಡ ಇರ್ಬೋದು. ಯೋಜನೆಯಡಿ ಸರ್ಕಾರಿ ನೌಕರರು ಒಳಪಡುವ ಕಾರ್ಯವಿಧಾನ ಬಗ್ಗೆ: ಈ ಯೋಜನೆ ಎಲ್ಲ ಅರ್ಹ ಸರ್ಕಾರಿ ನೌಕರರಿಗೆ ಅನ್ವಯವಾಗಲಿದ್ದು, ಯೋಜನೆ ಸೌಲಭ್ಯವನ್ನು ಪಡೆಯುವುದು ಐಚ್ಛಿಕವಾಗಿದ್ದು, ಅಂದರೆ ಆಪ್ಷನಲ್, ಕಡ್ಡಾಯ ಮ್ಯಾಂಡೇಟರಿ ಆಗಿರುವುದಿಲ್ಲ. ಈ ಹಿನ್ನೆಲೆಯಲ್ಲಿ ಯಾವುದೇ ಸರ್ಕಾರಿ ನೌಕರರು ಯೋಜನೆಯನ್ನು ಸದುಪಯೋಗಪಡಿಸಲು ಇಚ್ಛಿಸಿದಲ್ಲಿ ಮಾತ್ರ ತನ್ನ ಆಯ್ಕೆಯನ್ನು ಸೂಚಿಸಬಹುದಾಗಿದೆ. ನೀವು ಇಷ್ಟ ಇದ್ದರೆ ಮಾತ್ರ ತಗೋಬೋದು. ನೋಂದಾವಣೆಗೆ ಸಂಬಂಧಿಸಿದಂತೆ ಉಲ್ಲೇಖಿತ ಪತ್ರದಲ್ಲಿ 9/3/2023ರ ಆದೇಶದ ಅನುಬಂಧಗಳಲ್ಲಿ ನೋಂದಣಿ ಅರ್ಜಿ ನಮೂನೆಗಳನ್ನು, ವಿವಿಧ ಘೋಷಣಾ ಪತ್ರಗಳು ಹಾಗೂ ನೋಂದಾವಣೆ ಕಾರ್ಯವಿಧಾನಗಳನ್ನು ನಿರ್ದಿಷ್ಟಪಡಿಸಲಾಗಿದೆ. ಅಂದರೆ ಏನು 9/3/2023ರಲ್ಲಿ ಒಂದು ಆದೇಶ ಹೊರಡಿಸಿದ್ದಾರೆ, ಅದರಲ್ಲಿ ಅದಕ್ಕೆ ಸಂಬಂಧಪಟ್ಟಂಥ ಅನುಬಂಧಗಳನ್ನ ಇಟ್ಟಿದ್ದಾರೆ. ಅದೇನು ಅಂತ ನೋಡೋಣ. HRMS ತಂತ್ರಜ್ಞಾನದಲ್ಲಿ DDO ಅರ್ಜಿಯನ್ನು ಅಪ್ಲೋಡ್ ಮಾಡಲು ಕ್ರಮ ವಹಿಸುವುದು. HRMS ಅಲ್ಲಿ ಇದಕ್ಕೆ ಅಪ್ಲೋಡ್ ಮಾಡಬೇಕು. HRMS software ಏನಿದೆ ಅದರಲ್ಲಿ DDOಗಳು ಅರ್ಜಿನ, ನಾವೇನು ಅರ್ಜಿ ಕೊಡ್ತೀವಿ ಸಂಬಳ ತಗೊಳ್ಳೋರು ಸಂಬಳ ಕೊಡೋರಿಗೆ ಅವ್ರನ್ನ ಅವರು ಅಪ್ಲೋಡ್ ಮಾಡಬೇಕು. ಯೋಜನೆಯಲ್ಲಿ ಸರ್ಕಾರಿ ನೌಕರರನ್ನು ನೋಂದಾಯಿಸುವ ಬಗ್ಗೆ HRMS ನಿರ್ದೇಶನಾಲಯವು ಸಹ 30/5/2023 ಹಾಗೂ 5/6/2023ರಂದು ವಿವರವಾದ ಮಾರ್ಗಸೂಚಿಗಳನ್ನು ಹಾಗೂ KASS DDO ಬಳಕೆದಾರರ ಕೈಪಿಡಿ, ವೆಬ್ ಅಪ್ಲಿಕೇಶನ್ ಮುಂತಾದ ವಿವರಗಳನ್ನು ನೀಡಿರುತ್ತದೆ. ಈ ಸೂಚನೆಗಳನ್ನು ಎಲ್ಲ ಇಲಾಖೆಗೆ DDO ತಪ್ಪದೇ ಅನುಸರಿಸುವುದು ಹಾಗೂ ನೌಕರರ ನೋಂದಾವಣೆಯನ್ನು ಚುರುಕುಗೊಳಿಸುವುದು. ಅಂದರೆ ಈಗಾಗಲೇ ಅವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಕೇಸ್ ವರ್ಕರ್ಗಳಿಗೆ, ಅವರು ಅದನ್ನ ಮಾಡಬೇಕಾಗುತ್ತೆ. ಸರ್ಕಾರಿ ನೌಕರರಿಗೆ ಯೋಜನೆಗೆ ಒಳಪಡಿಸಲು ಆಯ್ಕೆಯನ್ನು ವ್ಯಕ್ತಪಡಿಸಲು ಉದ್ದೇಶಿಸಲು ದಿನಾಂಕ 20/5/2025ರೊಳಗಾಗಿ ಈ ಸಂಬಂಧ ಅನುಬಂಧ 2 ನಮೂನೆ 1ರಲ್ಲಿ ಘೋಷಣೆಯನ್ನು ತನ್ನ ಮೇಲಧಿಕಾರಿ ಮೂಲಕ DDOಗೆ ಸಲ್ಲಿಸತಕ್ಕದ್ದು. ಇಂತಹ ಘೋಷಣೆಯನ್ನು ಸಲ್ಲಿಸುವುದು ನೌಕರರಿಂದ ಯೋಜನೆಯನ್ನು ವಂತಿಕೆಯನ್ನು ಮೇ 2023 ಮಾಹೆಯಿಂದ ಸ್ವಯಂಚಾಲಿತವಾಗಿ HRMSನಲ್ಲಿ ಕಟಾಯಿಸುವುದು. ಅಂದರೆ ಒಂದು ಅಪ್ಲಿಕೇಶನ್ ಇದೆ, ಅನುಬಂಧ 2 ನಮೂನೆ 1 ಅಂತ, ಅದನ್ನು ತಗೊಂಡು ನಾವು ಫಿಲ್ ಮಾಡಿ ಕೊಟ್ಟರೆ ಆಟೋಮೆಟಿಕ್ಕು ನಮ್ಮ ಅಕೌಂಟಲ್ಲೇ ಅಮೌಂಟ್ ಕಟ್ಟಾಗುತ್ತೆ. ನೌಕರರು ಈ ಯೋಜನೆಗೆ ಒಳಪಡದೆ ಇರಲು ಇಚ್ಛಿಸಿದಲ್ಲಿ ದಿನಾಂಕ 20/5/2020ರೊಳಗಾಗಿ ಈ ಸಂಬಂಧ ಅನುಬಂಧ 2ರ ನಮೂನೆ 2 ಘೋಷಣೆಯನ್ನು ತನ್ನ ಮೇಲಧಿಕಾರಿ ಮೂಲಕ DDOಗಳಿಗೆ ಸಲ್ಲಿಸತಕ್ಕದ್ದು. ತಪ್ಪಿದ್ದಲ್ಲಿ ಇಂತಹ ನೌಕರರು ಯೋಜನೆಗೆ ಒಳಪಡಲು ಇಚ್ಛಿಸಿದ್ದಾರೆಂದು ಪರಿಗಣಿಸಿ ಅವರ ಮೇ 2025ರ ವೇತನದ HRMS ಮುಖಾಂತರ ವಂತಿಗೆ ಕಟಾವಣೆ ಮಾಡಲಾಗುತ್ತೆ. ನೀವೇನಾದ್ರು ಇಚ್ಛೆ ಪಡೆದರೆ, ನಾನು ಬೇಡಪ್ಪ, ನಾನು ಬರೀ ಮೆಡಿಕಲ್ ರಿಯಂಬರ್ಸ್ಮೆಂಟ್ ಬಿಲ್ ಮಾಡ್ಕೋತೀನಿ, MR bill ಮಾಡ್ಕೋತೀನಿ ಅಂದರೆ ನೀವು ಕೂಡ ಅದಕ್ಕೂ ಕೂಡ ಒಂದು ಫಾರ್ಮ್ ಇದೆ, ಅದನ್ನು ಕೂಡ ನಾವು ಫಿಲ್ ಮಾಡಬೇಕಾಗತ್ತೆ. ಯೋಜನೆಗೆ ನೌಕರರ ವಂತಿಕೆ ಎಷ್ಟೆಷ್ಟು ಕೊಡಬೇಕು ಅಂತ ಇದೆ. ಗ್ರೂಪ್ ಎ ಅಧಿಕಾರಿಗಳಿಗೆ 1000 ರೂಪಾಯಿ ತಿಂಗಳಿಗೆ, ಗ್ರೂಪ್ ಬಿ ಅಧಿಕಾರಿಗಳಿಗೆ 500 ರೂಪಾಯಿ, ಗ್ರೂಪ್ ಸಿ ನೌಕರರಿಗೆ 350, ಗ್ರೂಪ್ ಡಿ ನೌಕರರಿಗೆ 250 ರೂಪಾಯಿ. ಮಾಸಿಕ ವಂತನೆಯನ್ನು HRMS ಮೂಲಕ ನೌಕರರ ಮೇ 2025ರಿಂದ ಮಾಸಿಕ ವೇತನದಲ್ಲಿ ಕಡಿತಗೊಳಿಸಲು ಸಂಬಂಧಪಟ್ಟ DDOಗಳು ಕ್ರಮ ವಹಿಸತಕ್ಕದ್ದು. ಯಾವ ಶೀರ್ಷಿಕೆಯಡಿ ಈ ಮೊತ್ತವನ್ನು ಜಮಾ ಮಾಡಬೇಕು ಹಾಗೂ ಇತರ ವಿಧಿ ವಿಧಾನಗಳ ಬಗ್ಗೆ ಸರ್ಕಾರದಿಂದ ಶೀಘ್ರದಲ್ಲಿ ಮಾರ್ಗಸೂಚಿಗಳನ್ನು ಆರ್ಥಿಕ ಇಲಾಖೆಯಿಂದ ಹೊರಡಿಸಲಾಗುತ್ತದೆ. ಇನ್ನಷ್ಟು ವಿಷಯಗಳನ್ನು ಮತ್ತೆ ಭೇಟಿಯಾಗೋಣ. ದಯವಿಟ್ಟು ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ.